ಏನೇನೋ ಮಾತಾಡ್ತಾ ಇದ್ದಾರೆ ಅನ್ನೋ ಮಾತುಗಳನ್ನ congress ಎಲ್ಲ ಕಡೆ ಹೇಳ್ಕೊಂಡಿದ್ದಾರೆ.
ಅಣ್ಣ, ಇಲ್ಲ, congress ಒಂದವರು ಸೋತೋಗ್ತಾ ಇದ್ದಾರಣ್ಣ.
ಎಸ್ಪೆಷಲಿ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ.
ಸೋತೋಗೋರು ಏನು ಬೇಕಾದ್ರೂ ಮಾತಾಡ್ತಾರೆ. ಏನೋ ಅವರು ಡೆಸ್ಪರೇಷನಲ್ಲಿ ಇದ್ದಾರೆ, ಅವ್ರಿಗೆ ಮೀಡಿಯಾದಲ್ಲಿ ಇರಬೇಕು, ಏನೇನೋ ಮಾತಾಡ್ತಾರೆ. ನಾವು ಭಾಳ ಕ್ಲಿಯರ್ ಆಗಿದ್ದೀವಿ. ಹತ್ತು ವರ್ಷ ಕೆಲಸ ಮಾಡಿದ್ದೀವಿ, ಜನ ನೋಡ್ತಾ ಇದ್ದಾರೆ, ಜನ ನೋಡಿದರು. ಇನ್ನು ಐದು ವರ್ಷ ಮೋದಿಜಿ ಅವರು ಬೇಕು ಅಂತ ಜನ ಎಲ್ಲರೂ ಕೂಡ ತೀರ್ಮಾನ ಮಾಡಿದ್ದಾರೆ. ಫೇಸ್ ಒನ್ ಇರ್ಬೋದು, ಫೇಸ್ ಟು ಇರ್ಬೋದು, ಎಲ್ಲ ಕಡೆಯಲ್ಲಿ ಕೂಡ ಈ ಬಾರಿ ತಾವು ನೋಡ್ಬೋದು ನೂರ ತೊಂಬತ್ತು ಸೀಟ್ ಕಂಪ್ಲೀಟ್ ಆಯಿತು ಎಲೆಕ್ಷನ್. ಐನೂರ ನಲವತ್ತ್ಮೂರನಲ್ಲಿ ಒನ್ ನೈಂಟಿ is completed. ಎಲ್ಲದಲ್ಲಿ ಕೂಡ ತಮಿಳ್ನಾಡು ಇರ್ಬೋದು, ಕೇರಳ ಇರ್ಬೋದು, ಎಲ್ಲ ಕಡೆಯಲ್ಲಿ ಕೂಡ ಈ ಬಾರಿ ಎನ್ ಡಿ ಎಗೆ ಒಂದು ದೊಡ್ಡ ಒಂದು ಉತ್ಸಾಹದಲ್ಲಿ ಜನ ಬೆಂಬಲ ಕೊಟ್ಟಿದ್ದಾರೆ. ಸೊ ಡೆಸ್ಪಿರೇಷನ್ನಲ್ಲಿರುವ congress ಏನು ಮಾತಾಡ್ತಾರೆ? ಯಾಕೆ ಅವ್ರು ರಾಯ್ಬರೇಲಿ, ಅಮೇಥಿ ಇನ್ನು ಸೀಟೇ ಡಿಕ್ಲೇರ್ ಮಾಡ್ಲಿಕ್ಕೆ ಆಗಿಲ್ಲ ಅಲ್ವಾ? ಅವರನ್ನ ಸೀಟ್ ಬಗ್ಗೆ ಮಾತಾಡುವುದು ಎಷ್ಟು? ಅಲ್ಲಿಗೆ ಅಲ್ಲಿರುವ congress ಅವರೇ ಹೋರಾಟ ಮಾಡ್ತಾ ಇದ್ದಾರೆ ಲಾಸ್ಟ್ ಮೂರು ದಿವಸ, ಕ್ಯಾಂಡಿಡೇಟ್ ಯಾರನ್ನು ಅನೌನ್ಸ್ ಮಾಡಿ. ಸೊ ಆ ಡೆಸ್ಪರೇಟ್ ಸ್ಟೇಜ್ನಲ್ಲಿ congress ಇದೆ.